ಶಂಭುರಾಮ ಏನು ಕೇಳ್ತಾ ಇದ್ದಾನೆ ಒಂದು ಸ್ವಲ್ಪ ಈ ಕಡೆ ನೋಡಿ. ಹಲಸಿನ ಹಣ್ಣು ತಿಂತೀಯಪ್ಪ? ಹ್ಞೂ, no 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 ತಿನ್ನು ಅನ್ನೋ ತನಕ ತಿನ್ನಂಗಿಲ್ಲ. ತಿಂತೀಯಾ? ತಿನ್ನು. ಶಂಭುರಾಮ ತಿಂದ್ರ ಮೇಲೆ ನಾನು ತಿನ್ನಲೇಬೇಕಲ್ಲ, ಹಾಗಾಗಿ ತಿಂತಾಯಿದ್ದೀನಿ. ಈ ಹಲಸಿನ ಹಣ್ಣು ತುಂಬ ಚೆನ್ನಾಗಿದೆ. ಇದು ಬಕ್ಕೆ ಹಲಸಿನ ಹಣ್ಣು ಅಂತಾರೆ. ಹಲಸಿನ ಹಣ್ಣಲ್ಲಿ ಎರಡು ವಿಧ ಇದೆ, ಬಕ್ಕೆ ಬಿಳುವ ಅಂತ. ಅದು ಒಂದು ಅದು ಅಂಬ್ಲಿ ಹಲಸಿನ ಹಣ್ಣು ಅಂತ ಹೇಳ್ತಾರೆ. ಅದು ಭಾಳ ಮೆತ್ತಗಿರುತ್ತೆ. ಅದರಿಂದ ತಿಂಡಿಗಳು ಮಾಡ್ಬೋದು, ಆದರೆ ಅದನ್ನು ತಿನ್ನೋಕ್ಕಾಗಲ್ಲ. ಈ ಬಕ್ಕೆ ಹಲಸಿನ ಹಣ್ಣು ಇದೆಯಲ್ಲ, ಇದು ತಿನ್ನೋಕ್ಕೆ ತುಂಬ ಸ್ವಾದಿಷ್ಟವಾಗಿರುತ್ತೆ. ಆದರೆ ಇದರಲ್ಲಿ ಹಲಸಿನ ಹಣ್ಣಲ್ಲಿ ಮೇಣ ಇರುತ್ತೆ. ಆ ಗಮ್ಲೆಸ್ ಕೂಡ ಇದೆ, ಆದರೆ ಆ ತಳಿಗಿಂತ ಹೆಚ್ಚು ಹಳೆಯ ಮರಗಳಿರೋದೆಲ್ಲ ಗಮ್ಮಿರೋಂಥದ್ದು, ಅಂದರೆ ಮೇಣ ಇರೋಂಥದ್ದು. ಮೇಣ ತೆಗಿಬೇಕಂದ್ರೆ ಕೈಗೆ ನೀವು ಎಣ್ಣೆ ಹಚ್ಕೊಳ್ಳೇಬೇಕು. ಹಲಸಿನ ಹಣ್ಣು ಕೊಯ್ಬೇಕಾದ್ರೂ ಕೂಡ ಈ ರೀತಿ ಕೈಗೆ ಎಣ್ಣೆ ಹಚ್ಕೊಂಡು ಹಲಸಿನ ಹಣ್ಣು ಕೊಯ್ಬೇಕು. ಆಮೇಲೆ ಹಲಸಿನ ಹಣ್ಣು ತಿನ್ನಬೇಕಾದ್ರೂ ಕೂಡ ಆ ತೊಳೆಗಳಿಗೆ ಅಂಟಿದ ಮೇಣ ಇದೆಯಲ್ಲ, ಅದು ಕೈಗೆ ಅಂಟ್ಕೊಬಿಡುತ್ತೆ. ಆಮೇಲೆ ಹಲಸಿನ ಹಣ್ಣು ಕತ್ತರಿಸೋದು ಕೆಲಸ ಇದೆಯಲ್ಲ, ಅದು ಅದು ಕೂಡ ಸಲೀಸಾದ ಕೆಲಸ ಅಲ್ಲ. ಅಷ್ಟು ದೊಡ್ಡ ಹಲಸಿನ ಹಣ್ಣನ್ನು ತೊಳ್ಕೋಬೇಕು. ತೊಳೆದ್ರ ಮೇಲೆ ಅದನ್ನು ಕತ್ತರಿಸ್ಲಿಕ್ಕೆ ಸರಿಯಾದ ಚಾಕು ಇಲ್ಲ ಕತ್ತಿ ಬೇಕು. ಚಾಕುಕ್ಕಿಂತ ಕತ್ತಿನೇ ಸರಿಯಾದದಕ್ಕೆ. ಅದು ಕತ್ತರಿಸಿದ್ರ ಮೇಲೆ ಹಲಸಿನ ಹಣ್ಣಿನ ಒಳಗಡೆ ಸೊನೆ ಇರ್ತದಲ್ಲ, ಮೇಣ, ಅದನ್ನು ತಕ್ಕೋಬೇಕು. ಅದನ್ನೆಲ್ಲ ಒರೆಸಿ ತೆಗೆದ್ರ ಮೇಲೆ ಕೈಗೆ ಅಂಟದಿದ್ದಂಗೆ ನೋಡ್ಕೋಬೇಕು. ಆಮೇಲೆ ಮತ್ತು ಅದನ್ನೆಲ್ಲ ಕಟ್ ಮಾಡಬೇಕು, ಪೀಸ್ ಮಾಡಬೇಕು. ಆಮೇಲೆ ಅದ್ರ ಮೇಲ್ಗಡೆ ದಿಂಡು ತೆಗಿಬೇಕು. ಅದಷ್ಟು ಮಾಡಬೇಕಾದ್ರೆ ನಿಮಗೆ ಸುಸ್ತಾಗಿ ಹೋಗುತ್ತೆ. ಅದಾದ್ರ ಮೇಲೆ ಹಲಸಿನ ಹಣ್ಣು ತೊಳೆನೆಲ್ಲ ಬಿಡಿಸಿ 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 ಒಂದು ಕಡೆ ಇಡಬೇಕು. ಆಮೇಲೆ ಅದಕ್ಕೆ ಸುತ್ತಲೂ ಇರುವಂಥ ಬಿಳಿ ದಾರದ ರೀತಿ ಇರುತ್ತಲ್ಲ, ಅದನ್ನೆಲ್ಲ ತಗೋಬೇಕು. ಆಮೇಲೆ ಹಲಸಿನ ಹಣ್ಣು ತೊಳೆ ಒಳಗಡೆ ಒಂದು ಹಲಸಿನ ಬೀಜ ಇರುತ್ತೆ, ಆ ಬೀಜನ ಕೂಡ ತೆಗಿಬೇಕು. ಅದೆಲ್ಲ ತೆಗೆದ್ರ ಮೇಲೆ ಹಲಸಿನ ಹಣ್ಣು ನೀವು ತಿನ್ಬೋದು. ಇದು ನೋಡಿ, ಸ್ವಲ್ಪ ಮಳೆ ಬಂದಿದ್ದರಿಂದ ಹಲಸಿನ ಬೀಜ ಯಾವ ರೀತಿ ನೀರು ಕುಡ್ಕೊಂಡು ಅದು ಮೊಳಕೆ ಬಂದಿದೆ ನೋಡಿ. ಈ ರೀತಿ ಮಳೆ ಬೀಳಕ್ಕೆ ಪ್ರಾರಂಭ ಆಗಿಬಿಟ್ರೆ ಹಲಸಿನ ಹಣ್ಣೊಳಗೆ ನೀರು ಹೋಗಿ ಹಲಸಿನ ಹಣ್ಣಿನ ಬೀಜಗಳು ಮೊಳಕೆ ಬರುತ್ತೆ ಮತ್ತು ಹಲಸಿನ ಹಣ್ಣು ಕೂಡ ರುಚಿ ಕಡಿಮೆ ಆಗುತ್ತೆ. ಹಾಗಾಗಿ ಯಾರಾದರೂ ಹಲಸಿನ ಹಣ್ಣು ಕೊಯ್ದು ತೊಳೆ ಬಿಡಿಸಿ ಪ್ಲೇಟಲ್ಲಿ ತಂದು ಕೊಟ್ಟರೆ ಅದು ತಿನ್ನಕ್ಕೆ ಮಾತ್ರ ಎಲ್ಲರಿಗೂ ಖುಷಿ. ಇಲ್ಲದೇ ಇದ್ದರೆ ನಾವೇ ಹಲಸಿನ ಹಣ್ಣು ತಕ್ಕೊಂಡು ಅದನ್ನು ಕತ್ತರಿಸಿ ತಿನ್ನಬೇಕಾದ್ರೆ ಸ್ವಲ್ಪ ಕಷ್ಟಪಡಬೇಕು.